ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನಿನ್ನೆಯ ದಿವಸ ಮಹಾಸನ್ನಿಧಿಯವರ ಸರ್ವಧರ್ಮ ಸಮನ್ವಯ ಹೇಗಿತ್ತು ಅನ್ನೋದನ್ನು ನಾವು ನೀವೆಲ್ಲರೂ ಕೂಡ ತಿಳಿಯುವಂಥವರಾಗಿದ್ವಿ. ಈ ದಿವಸ ನಂಬಿ ಬಂದ ಭಕ್ತರನ್ನು ಸರ್ಪರೂಪದಲ್ಲಿ ಕಾವಲಿಗೆ ಇದ್ದು ಅವರ ಆಸೆ ಮತ್ತು ಅವರ ಮನೋ ಇಷ್ಟಗಳನ್ನು ಈಡೇರಿಸಿದಂತಹ ಘಟನೆಯನ್ನು ಈ ದಿವಸ ತಿಳಿಯುವ ಪ್ರಯತ್ನವನ್ನು ನೋಡೋಣ. ನೆನೆಯ ದಿವಸ ಸೊಲ್ಲಾಪುರ, ಬಾರ್ಷಿ ಹಾಗೂ ಮಹಾರಾಷ್ಟ್ರಗಳಲ್ಲಿ ಧರ್ಮ ಪ್ರಚಾರವನ್ನು, ಧರ್ಮಯಾತ್ರೆಯನ್ನು ಕೈಗೊಂಡಂತಹ ಮಹಾಸನ್ನಿಧಿಯವರು ಮುಂದೆ ಅದೇ ಮಹಾರಾಷ್ಟ್ರದ ನಗರದಲ್ಲಿ ಇನ್ನೂ ಅನೇಕ ದಿನಗಳ ಕಾಲ ಅಲ್ಲಿಯೇ ಇದ್ದು ವೀರಶೈವ ಧರ್ಮವನ್ನು ಬಲಗೊಳಿಸಿ ವೀರಶೈವ ಧರ್ಮದ ಸಂಘಟನೆಯನ್ನು ಮಾಡಲಿಕ್ಕೆ ಮುಂದಾಗ್ತಾರೆ ಸಿದ್ಧಲಿಂಗ ಮಹಾಸನ್ನಿಧಿಯವರು. ಇಡೀ ಮಹಾರಾಷ್ಟ್ರದ ತುಂಬ ಸಂಚರಿಸಿ ಎಲ್ಲೆಲ್ಲಿ ಮಹಾಸನ್ನಿಧಿಯವರಿಗೆ ಸೂಕ್ತ ಅಂತ ಅನಿಸತ್ತೆಯೋ ಅಲ್ಲಲ್ಲಿ ಒಂದು ಉಜ್ಜಯಿನಿಯ ಪೀಠದ ಶಾಖಾ ಮಠಗಳನ್ನು ಸ್ಥಾಪಿಸಿ, ಹಿರೇಮಠಗಳನ್ನು ಸ್ಥಾಪಿಸಿ, ಆ ಹಿರೇಮಠಗಳಿಗೆ ಒಬ್ಬ ಸ್ವಾಮೀಜಿಯನ್ನು, ಶಿವಾಚಾರ್ಯರನ್ನು ನೇಮಿಸಿ ಆ ಊರಿನ ಸುತ್ತಮುತ್ತಲಿನ ಗ್ರಾಮಕ್ಕೆ ವೀರಶೈವ ಧರ್ಮದ ಶಕ್ತಿಯನ್ನು, ವೀರಶೈವ ಧರ್ಮದ ತತ್ವವನ್ನು, ವೀರಶೈವ ಧರ್ಮದ ಸಂಸ್ಕಾರವನ್ನು ಪ್ರಚಾರ ಮಾಡುವ, ಎಲ್ಲರಿಗೂ ಕೂಡ ಧರ್ಮದ ಮಾರ್ಗವನ್ನು ತೋರಿಸುವಂತಹ ಜವಾಬ್ದಾರಿಯನ್ನು ಕೊಟ್ಟು ಮುಂದೆ ನಡೀತಾ ಇದ್ರು ಅನ್ನೋದು ನಮಗೆ ಸ್ಥಳೀಯ ಇತಿಹಾಸದಿಂದ ಮತ್ತು ಪುರಾಣಗಳಿಂದ ನಮಗೆ ತಿಳಿತಾ ಹೋಗುತ್ತೆ. ಹೀಗೆ ಇಡೀ ಮಹಾರಾಷ್ಟ್ರ, ಸೊಲ್ಲಾಪುರ, ಬಾರ್ಷಿ ಅನೇಕ ಈ ಒಂದು ನಗರಗಳಲ್ಲಿ, ಅನೇಕ ಒಂದು ಗ್ರಾಮಗಳಲ್ಲಿ ವೀರಶೈವ ಧರ್ಮದ ಸಂಘಟನೆಯನ್ನು ಮಾಡಲಿಕ್ಕೆ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಹೆಗಲಿಗೆ ಹೆಗಲಾಗಿ ನಿಂತು ಪ್ರತಿಯೊಂದು ಕಾರ್ಯದಲ್ಲಿಯೂ ಕೂಡ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಬಲಗೈಯಂತೆ ಇದ್ದಂತಹ ಹುಟಗಿಯ ಶ್ರೀಗಳು, ಅವರ ಹೆಸರು ಚನ್ನವೀರ ಸ್ವಾಮಿಗಳು ಅಂತ. ಚನ್ನವೀರ ಸ್ವಾಮಿಗಳು ಇಡೀ ವೀರಶೈವ ಧರ್ಮವ ಸಂಘಟನೆಯನ್ನು ಆಯಿತು ಮಹಾರಾಷ್ಟ್ರದಲ್ಲಿ, ಅದಕ್ಕೆ ಮೂಲ ಕಾರಣೀಕರ್ತರು ಅಂತಂದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಅವರ ಒಂದು ನೇತೃತ್ವದಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರು ಸುಮಾರು 2 ವರ್ಷಗಳ ಕಾಲ ಮಹಾರಾಷ್ಟ್ರ ನಗರದಲ್ಲಿ ವೀರಶೈವ ಧರ್ಮದ ಸಂಘಟನೆಯನ್ನು ಮಾಡಿದರು, ವೀರಶೈವ ಧರ್ಮದ ತತ್ವ ಪ್ರಚಾರವನ್ನು ಮಾಡಿದರು ಅನ್ನೋದು ನಮಗೆ ಗೊತ್ತಾಗುತ್ತೆ. ಹೀಗಿರಬೇಕಾದ್ರೆ ಆ 2 ವರ್ಷಗಳ ಕಾಲ ವೀರಶೈವ ಧರ್ಮದ ಸಂಘಟನೆ ನಿರತರಾದಂಥ ಹುಟಗಿಯ ಶ್ರೀಗಳಿಗೆ ಒಂದು ಪ್ರೇರೇಪಣೆಯಾಗುತ್ತೆ.
ಅವರು ಕೂಡ ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಮನಸ್ಸಿಗೆ ಬರುತ್ತೆ. ಹಾಗಾಗಿ ಸಿದ್ಧಲಿಂಗ ಜಗದ್ಗುರುಗಳವರು ಇರುವಲ್ಲಿಗೆ ಬಂದು ಕೇಳ್ತಾರೆ, ಬುದ್ಧಿ, ನಾನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಅಂದುಕೊಂಡಿದ್ದೀನಿ. ಕೆಲವು ದಿನಗಳ ಕಾಲ ನಾನು ಅನುಷ್ಠಾನವನ್ನು ಕೈಗೊಂಡು ಬರ್ತೇನೆ. ಅಲ್ಲಿಯವರೆಗೂ ಕೂಡ ನೀವು ಮಹಾರಾಷ್ಟ್ರ ನಗರದಲ್ಲಿ ಉಳಿದುಕೊಂಡು ಎಲ್ಲ ಭಕ್ತರಿಗೆ ಆಶೀರ್ವಾದವನ್ನು ಮಾಡಿ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದಂತಹ ಸಿದ್ಧಲಿಂಗ ಜಗದ್ಗುರುಗಳವರು, ಹೌದು ಹೌದು, ನೀವು ಅನುಷ್ಠಾನ ಮಾಡಲೇಬೇಕು. ಶಿವಾಚಾರ್ಯರಿಗೆ ಆತ್ಮಬಲ ಮತ್ತು ತಪೋಬಲ ಹೆಚ್ಚಬೇಕು, ಆಗಾದಾಗ ಮಾತ್ರ ಧರ್ಮ ಸಂಘಟನೆ ಆಗೋದು, ಹೋಗಿ ಬನ್ನಿ, ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಆದರೆ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಹುಟಗಿಯ ಶ್ರೀಗಳಿಗೆ ಅನುಷ್ಠಾನದಲ್ಲಿ ಅನೇಕ ತೊಂದರೆಗಳು ಬರುತ್ತವೆ ಅನ್ನೋದು ಮುಂಚೆಯೇ ಗೊತ್ತಾಗತ್ತೆ. ಆದರೂ ಕೂಡ ಅವರ ಅನುಷ್ಠಾನಕ್ಕೆ ಭಂಗಪಡಿಸಬಾರದು ಅಂತ ಹೇಳಿ ಅವರಿಗೆ ಆಶೀರ್ವಾದ ಮಾಡಿ ಕಳಿಸಿಕೊಡ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳವರ ಆಶೀರ್ವಾದವನ್ನು ಪಡೆದಂತಹ ಹುಟಗಿಯ ಶ್ರೀಗಳಾದಂತಹ ಚನ್ನವೀರ ಸ್ವಾಮಿಗಳವರು ಮಹಾರಾಷ್ಟ್ರದ ಸಮೀಪದಲ್ಲಿರುವ ಏಡಸಿ ಅನ್ನುವಂತಹ ಬೆಟ್ಟದ ಗುಹೆಯಲ್ಲಿ ಅನುಷ್ಠಾನಕ್ಕೆ ಕುಳಿತುಕೊಳ್ಳುತ್ತಾರೆ. ಒಂದು ದಿವಸ ಅನುಷ್ಠಾನ ಪ್ರಾರಂಭ ಆಗ್ತದೆ. ಪ್ರಾರಂಭ ಆದ ಅನುಷ್ಠಾನದಲ್ಲಿ ಚನ್ನವೀರ ಸ್ವಾಮಿಗಳು ಧ್ಯಾನಾಸಕ್ತರಾಗಿ ಕುಳಿತುಕೊಂಡಾಗ ಅಥವಾ ಪೂಜೆಯಲ್ಲಿ ನಿರತರಾದಾಗ ಅವರ ಮುಂದೆ ಒಂದು ದೊಡ್ಡ ಘಟ ಸರ್ಪವೊಂದು ಬಂದು ಹೆಡೆಯೆತ್ತಿ ಕೂತು ಅವ್ರ ಪೂಜೆ ಅನುಷ್ಠಾನ ಮುಗಿಯವರೆಗೂ ಕೂಡ ಹಾಗೆ ಹೆಡೆಯೆತ್ತಿ ನಿಂತಿರತ್ತೆ. ಅವರು ಪೂಜೆಯನ್ನು ಮುಗಿಸಿ ಧ್ಯಾನವನ್ನು ಮುಗಿಸಿ ಕಣ್ಣು ಬಿಡುವ ಹೊತ್ತಿಗೆ ಆ ಸರ್ಪ ಅಲ್ಲಿಂದ ಮಾಯ ಆಗಿ ಬಿಡ್ತಿರತ್ತೆ. ಹೀಗೆ ದಿನನಿತ್ಯವೂ ಕೂಡ ಈ ಘಟನೆ ನಡೆಯುತ್ತೆ. ಇದನ್ನು ಚನ್ನವೀರ ಸ್ವಾಮಿಗಳವರ ಪೂಜಾ ಮರಿ ಒಬ್ಬ ನೋಡ್ತಾನೆ. ನೋಡಿ ಆ ಹುಟಗಿಯ ಶ್ರೀಗಳಿಗೆ ಹೇಳ್ತಾನೆ, ಬುದ್ಧಿ, ನೀವು ದಿನ ಅನುಷ್ಠಾನ ಕೂಡಬೇಕಾದ್ರೆ ನೀವು ಕಣ್ಣು ಮುಚ್ಚಿ ಧ್ಯಾನ ಪ್ರಾರಂಭ ಮಾಡ್ತಾ ಇದ್ದ ಹಾಗೇನೆ ಒಂದು ದೊಡ್ಡ ಸರ್ಪ, 5ರಿಂದ 6 ಮಾರು ಉದ್ದ ಇರುವಂತಹ ದೊಡ್ಡ ಸರ್ಪ ಬಂದು ಹೆಡೆಯೆತ್ತಿ ನಿಮ್ಮ ಮುಂದೆ ನಿಂತು ಬಿಡತ್ತೆ. ನೀವು ಧ್ಯಾನ ಪೂಜೆ ಎಲ್ಲ ಮುಗಿಸಿ ಕಣ್ಣು ಬಿಡುವ ಹೊತ್ತಿಗೆ ಆ ಸರ್ಪ ಮಾಯ ಆಗಿಬಿಡತ್ತೆ. ಬುದ್ಧಿ, ಇದು ಯಾಕೆ ಹೀಗೆ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಹುಟಗಿಯ ಚನ್ನವೀರ ಸ್ವಾಮಿಗಳಿಗೂ ಕೂಡ ಆಶ್ಚರ್ಯ ಆಗತ್ತೆ. ಒಂದು ದಿವಸ ಅವರು ಕೂಡ ಅದನ್ನು ನೋಡ್ತಾರೆ. ಅವರು ಪೂಜೆಯಿಂದ ಬೇಗ ಕಣ್ಬಿಟ್ಟು ನೋಡ್ತಾರೆ. ನೋಡಿದಾಗ ತಮ್ಮ ಮುಂದೆ ದೊಡ್ಡದೊಂದು ಘಟಸರ್ಪ ಒಂದು ಹೆಡೆಯೆತ್ತಿ ನಿಂತಿರತ್ತೆ. ಅದನ್ನು ಕಂಡು ಒಂದು ಕ್ಷಣ ಭಯಭೀತರಾದರೂ ಕೂಡ ಮನಸ್ಸಿನಲ್ಲಿ ಕೈ ಮುಗಿತಾರೆ. ಆಗ ಸರ್ಪ ತನ್ನಿಂದ ತಾನೇ ಕಾಣದಂತೆ ಮಾಯ ಆಗಿಬಿಡತ್ತೆ. ಈ ಘಟನೆ ಹುಟಗಿಯ ಚನ್ನವೀರ ಸ್ವಾಮಿಗಳಿಗೆ ಆಶ್ಚರ್ಯವನ್ನು ಜೊತೆಗೆ ಒಂದು ಏನೋ ಆತಂಕವನ್ನು ಸೃಷ್ಟಿ ಮಾಡುತ್ತೆ. ಹೀಗಿರಬೇಕಾದ್ರೆ ಹುಟಗಿಯ ಚನ್ನವೀರ ಸ್ವಾಮಿಗಳ ಅನುಷ್ಠಾನ ಇನ್ನೇನು ಮುಗಿಲಿಕ್ಕೆ ಬರುತ್ತೆ ಅನ್ನುವಂತಹ ದಿನಗಳು ಹತ್ತಿರ ಬಂದಾಗ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಪೂಜಾ ಮರಿ ಒಂದು ಪತ್ರವನ್ನು ತಂದು ಚನ್ನವೀರ ಸ್ವಾಮಿಗಳ ಕೈಗೆ ಕೊಡ್ತಾರೆ.
ಆ ಪತ್ರವನ್ನು ಓದಿದಂತಹ ಚನ್ನವೀರ ಸ್ವಾಮಿಗಳು ಅವಕ್ಕಾಗಿ ಹೋಗ್ತಾರೆ. ಕಾರಣ, ಅದರಲ್ಲಿ ಬರೆದಂತಹ ಸಾಲುಗಳು ಹೀಗಿರುತ್ತೆ. ಏನಿರುತ್ತೆ ಆ ಪತ್ರದಲ್ಲಿರುವ ಸಾಲುಗಳು ಅಂತಂದರೆ, ನೋಡಿ ಚನ್ನವೀರ ಸ್ವಾಮಿಗಳವರೇ, ನಿಮ್ಮ ಎಡಸಿ ಬೆಟ್ಟದಲ್ಲಿ ನೀವು ಅನುಷ್ಠಾನಕ್ಕೆ ಕುಳಿತುಕೊಂಡಿದ್ದೀರಲ್ಲ, ಅಲ್ಲಿ ಅನೇಕ ರೀತಿಯ ತೊಂದರೆ ತಾಪತ್ರಯಗಳು ಬರುವ ಮುನ್ಸೂಚನೆಯನ್ನು ಮರುಳಸಿದ್ಧರು ನನಗೆ ಮೊದಲೇ ನೀಡಿದ್ದರು. ಹಾಗಾಗಿ ನಾನೇ ಸರ್ಪ ರೂಪದಲ್ಲಿ ಬಂದು ನಿಮ್ಮ ಅನುಷ್ಠಾನಕ್ಕೆ ಯಾವ ರೀತಿಯೂ ತೊಂದರೆಯಾಗದಂತೆ ರಕ್ಷಣೆ ಕೊಡ್ತಾ ಇದ್ದೆ. ಆ ಸರ್ಪಕ್ಕೆ ಯಾವುದೇ ರೀತಿಯಾದಂತಹ ಭಯ ಆತಂಕ ಬೇಡ, ಅದು ನಾನೇ ಆಗಿರ್ತೇನೆ ಅಂತ ಹೇಳಿ ಸಿದ್ಧಲಿಂಗ ಜಗದ್ಗುರುಗಳವರು ತಮ್ಮ ಅಮೃತ ಹಸ್ತಾಕ್ಷರದಿಂದ ಬರೆದು ಕಳಿಸಿರ್ತಾರೆ. ಆ ಪತ್ರವನ್ನು ಓದಿದಂತಹ ಹುಟಗಿಯ ಚನ್ನವೀರ ಸ್ವಾಮಿಗಳ ಕಣ್ಣಲ್ಲಿ ನೀರು ಬರ್ತದೆ. ತಂದೆ ವರಗುರುವೆ, ದಯಾಮಯ, ನಂಬಿದ ಭಕ್ತರಿಗೆ, ನಿನ್ನ ಸೇವೆ ಮಾಡಿದ ಭಕ್ತರಿಗೆ ನೀನು ಅನುಗಾಲವೂ ಕೂಡ ರಕ್ಷಣೆ ಮಾಡ್ತೀಯ ತಂದೆ ಅಂತ ಹೇಳಿ ಭಕ್ತಿಯಿಂದ ಆ ಪತ್ರಕ್ಕೆ ನಮಿಸಿ ವಾಪಸ್ಸು ಅನುಷ್ಠಾನವನ್ನು ಮುಗಿಸಿಕೊಂಡು ಸಿದ್ಧಲಿಂಗ ಜಗದ್ಗುರುಗಳಿರುವ ಮಹಾರಾಷ್ಟ್ರದ ಆ ಒಂದು ನಗರಕ್ಕೆ, ಆ ಒಂದು ಮಠಕ್ಕೆ ಬರ್ತಾರೆ. ಬಂದಾಗ ಸಿದ್ಧಲಿಂಗ ಜಗದ್ಗುರುಗಳವರು ಸಿಂಹಾಸನ ರೂಢರಾಗಿ ಕೂತಿರ್ತಾರೆ. ಹುಟಗಿಯ ಶ್ರೀಗಳು ಬಂದು ಸಿದ್ಧಲಿಂಗರಿಗೆ ನಮಸ್ಕಾರ ಮಾಡಿದಾಗ ಸಿದ್ಧಲಿಂಗ ಜಗದ್ಗುರುಗಳು ನಗ್ತಾ ನಗ್ತಾ ಹೇಳ್ತಾರೆ, ಏನ್ರಿ ಸ್ವಾಮಿಗಳೇ, ಅನುಷ್ಠಾನ ಸಂಪೂರ್ಣ ಆಯ್ತಾ, ಯಾವುದೇ ತೊಂದರೆ ತಾಪತ್ರಯ ಬರಲಿಲ್ವಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಹುಟಗಿಯ ಚನ್ನವೀರ ಸ್ವಾಮಿಗಳು, ಬುದ್ಧಿ, ನಿಮ್ಮ ರಕ್ಷಣೆ, ನಿಮ್ಮ ಕರುಣಾದೃಷ್ಟಿ, ನಿಮ್ಮ ಅನುಗ್ರಹ ಇರಬೇಕಾದ್ರೆ ಯಾವ ತೊಂದರೆಯೂ ನನಗೆ ಆಗಲಿಲ್ಲ ಅಂತ ಹೇಳಿ ಕಣ್ಣೀರಿಟ್ಟು ಪಾದಗಳಿಗೆ ನಮಸ್ಕರಿಸ್ತಾರೆ. ಆತ್ಮೀಯರೇ, ಈ ಒಂದು ಘಟನೆಯಿಂದ ನಮಗೆ ತಿಳಿಯುವಂಥ ಒಂದು ತತ್ವ ಏನಪ್ಪ ಅಂತಂದರೆ, ಯಾರು ಸಿದ್ಧಲಿಂಗ ಜಗದ್ಗುರುಗಳವರನ್ನು ಕಾಯ ವಾಚ ಮನಸ ನಂಬಿ ನಡೀತಾರೋ, ನೀನೇ ಎಲ್ಲ ಅಂತ ಹೇಳಿ, ನೀನೇ ಸರ್ವಸ್ವ, ನೀನೇ ಎಲ್ಲವೂ ಕೂಡ, ನೀನೇ ಸರ್ವಸ್ವ ಅಂತ ಹೇಳಿ ಯಾರು ಅವರನ್ನು ನಂಬಿ ನಡೀತಾರೋ ಅವರನ್ನು ಯಾವತ್ತೂ ಕೂಡ ಸಿದ್ಧಲಿಂಗ ಜಗದ್ಗುರುಗಳವರು ಯಾವುದಾದರೂ ರೂಪದಲ್ಲಿ ಕಾಯ್ದೇ ಕಾಯ್ತಾರೆ, ಅವರಿಗೆ ರಕ್ಷಣೆಯನ್ನು ನೀಡೇ ನೀಡುತ್ತಾರೆ ಅನ್ನಲಿಕ್ಕೆ ಬಹುಶಃ ಈ ಒಂದು ಘಟನೆ ನಮಗೆ ಸಾಕ್ಷಿಯಾಗಿ ನಿಲ್ಲತ್ತೆ. ಇದರ ಜೊತೆಗೆ ಮುಂದೊಂದು ಅದ್ಭುತ ಘಟನೆ ನಡೀತದೆ. ಆ ಘಟನೆ ಏನಪ್ಪ ಅಂತಂದರೆ, ಹೀಗೆ ಹುಟಗಿಯ ಚನ್ನವೀರ ಸ್ವಾಮಿಗಳು ಅನುಷ್ಠಾನ ಮುಗಿಸಿಕೊಂಡು ಬರಬೇಕಾದ್ರೆ ಅವರ ಜೊತೆಯಲ್ಲಿ ಮತ್ತೊಬ್ಬ ಸ್ವಾಮೀಜಿಯವರನ್ನು, ಮತ್ತೊಬ್ಬ ಶಿವಾಚಾರ್ಯರನ್ನು ಕರೆತಂದಿರ್ತಾರೆ. ಅವರೇ ಪಾಲಿಕೊಪ್ಪದ ಗಂಗಾಧರ ಸ್ವಾಮೀಜಿಯವರು. ಗಂಗಾಧರ ಸ್ವಾಮೀಜಿಯವರು ಪಾಲಿಕೊಪ್ಪ ಅನ್ನುವಂಥ ಗ್ರಾಮದಲ್ಲಿ ಹಿರೇಮಠದಲ್ಲಿ ಒಬ್ಬ ಸ್ವಾಮಿಗಳಾಗಿ ಶಿವಾಚಾರ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಸುಮಾರು 4-5 ತಿಂಗಳುಗಳ ಕಾಲ ಹುಟಗಿಯ ಚನ್ನವೀರ ಸ್ವಾಮಿಗಳು ಮತ್ತು ಪಾಲಿಕೊಪ್ಪದ ಗಂಗಾಧರ ಸ್ವಾಮಿಗಳಿಬ್ಬರೂ ಕೂಡ ಸಿದ್ಧಲಿಂಗ ಜಗದ್ಗುರುಗಳವರ ಸೇವೆಯನ್ನು ಸಲ್ಲಿಸ್ತಾರೆ ಮಹಾರಾಷ್ಟ್ರದಲ್ಲಿ.
ಆಗ ಒಂದು ದಿವಸ ಸಿದ್ಧಲಿಂಗ ಜಗದ್ಗುರುಗಳವರು ಆ ಪಾಲಿಕೊಪ್ಪದ ಗಂಗಾಧರ ಸ್ವಾಮೀಜಿಯವರ ನಯ ವಿನಯ ಭಕ್ತಿ ಪೂಜೆ ಆಚಾರ ವಿಚಾರ ಗುರು ಸೇವಾ ಇವೆಲ್ಲವನ್ನ ಗಮನಿಸಿ ಒಂದು ದಿವಸ ಕರೀತಾರೆ. ಕರೆದ್ಬಿಟ್ಟು ಬನ್ರಿ ಗಂಗಾಧರ ಸ್ವಾಮಿಗಳೇ ಅಂತ ಅಂತಾರೆ. ಆಗ ಗಂಗಾಧರ ಸ್ವಾಮಿಗಳವರ ಬಳಿಗೆ ಹೋಗಿ ಬುದ್ಧಿ ಏನು ಅಂತ ಕೇಳ್ತಾರೆ. ಆಗ ಸಿದ್ಧಲಿಂಗರು ಹೇಳ್ತಾರೆ, ನೋಡಿ, ನಿಮ್ಮ ನಯ ವಿನಯ ಪೂಜಾನಿಷ್ಠೆ ನಿಮ್ಮ ಗುರು ಸೇವೆ ನನಗೆ ಬಹಳ ಇಷ್ಟ. ಅದು ನಿಮ್ಮ ಮುಖಲಕ್ಷಣ ನಿಮ್ಮ ನಡೆ ನುಡಿ ಹೇಳ್ತಾ ಇದೆ, ನೀವು ಮುಂದೆ ಒಂದು ದಿವಸ ಒಂದು ಪೀಠದ ಜಗದ್ಗುರು ಆಗ್ತೀರಾ ಅಂತ ನನಗೆ ಅನ್ನಿಸ್ತಾ ಇದೆ. ಆದಷ್ಟು ಬೇಗ ಆ ಕಾಲ ಕೂಡಿ ಬರ್ತದೆ, ನೀವು ಮುಂದೆ ಒಂದು ದಿವಸ ಒಂದು ಪೀಠದ ಜಗದ್ಗುರು ಆಗ್ತೀಯಾ ಹೋಗು ಅಂತ ಹೇಳಿ ವರದ ಹಸ್ತವನ್ನೆತ್ತಿ ಆಶೀರ್ವಾದ ಮಾಡಿಬಿಡ್ತಾರೆ. ಈ ಮಾತನ್ನು ಕೇಳಿದ ಪಾಲಿಕೊಪ್ಪದ ಗಂಗಾಧರ ಸ್ವಾಮಿಗಳಿಗೆ ಒಂದು ಕಡೆ ಆಶ್ಚರ್ಯ ಆದರೂ ಕೂಡ ಅವರ ಪಾದಗಳಿಗೆ ನಮಸ್ಕರಿಸಿ ತೆರಳುತ್ತಾರೆ. ಅದ್ಯಾವ ಅದ್ಭುತ ಗಳಿಗೆಯಲ್ಲಿ, ಅದು ಯಾವ ರಾಜಯೋಗದ ಅಮೃತ ಸುಯೋಗ ಗಳಿಗೆಯಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರು ಗಂಗಾಧರ ಸ್ವಾಮಿಗಳಿಗೆ ಆ ಭವಿಷ್ಯವಾಣಿಯನ್ನು ಹೇಳಿದರು. ಮುಂದೆ ಆ ಪಾಲಿಕೊಪ್ಪದ ಹಿರೇಮಠದ ಗಂಗಾಧರ ಸ್ವಾಮೀಜಿಯವರೇ ಪಂಚಪೀಠಗಳಲ್ಲಿ ಒಂದಾದಂತಹ ರಂಭಾಪುರಿ ಪೀಠದ ಜಗದ್ಗುರುಗಳಾಗಿ ವೀರ ಗಂಗಾಧರ ಶಿವಾಚಾರ್ಯ ಮಹಾಸನ್ನಿಧಾನಗಳಾಗಿ ಮೆರೀತಾರೆ. ಅವರೇ ಧರ್ಮ ಧ್ವಜವನ್ನು ಮತ್ತೆ ಎತ್ತಿ ಹಿಡಿತಾರೆ. ಮುಕ್ತಿ ಮಂದಿರದ ವೀರ ಗಂಗಾಧರ ಶಿವಾಚಾರ್ಯ ಮಹಾಸ್ವಾಮಿಗಳಂತಂದರೆ ಇವತ್ತಿಗೂ ಕೂಡ ಎಲ್ಲರಿಗೂ ಭಯ ಭಕ್ತಿ. ಮುಂದೆ ಒಂದು ದಿವಸ ಅವರೇ ರಂಭಾಪುರಿ ಪೀಠದ ಜಗದ್ಗುರುಗಳಾಗ್ತಾರೆ ಅನ್ನೋದು. ಅಂದರೆ ಒಬ್ಬ ವ್ಯಕ್ತಿಯ ನಡೆ ನುಡಿ ಅವರ ಸೇವೆ ಅತ್ಯಂತ ಕ್ರಿಯಾಬದ್ಧವಾಗಿ ನ್ಯಾಯಬದ್ಧವಾಗಿ ಪ್ರಾಮಾಣಿಕವಾಗಿ ಇದ್ದರೆ, ಯಾರು ಸಿದ್ಧಲಿಂಗ ಜಗದ್ಗುರುಗಳಿಗೆ ಪ್ರಾಮಾಣಿಕವಾಗಿ ಸತ್ಯ ಕಾಯ ವಾಚ ಮನಸ ನಿಷ್ಠೆಯಿಂದ ಸೇವೆಯನ್ನು ಸಲ್ಲಿಸ್ತಾರೋ ಅವರಿಗೆ ದೊಡ್ಡ ಸ್ಥಾನವನ್ನೇ ಕೊಡ್ತಾರೆ ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದು. ಅಂತಹ ಕರುಣಾನಿಧಿಗಳು, ಕರುಣಾಮೂರ್ತಿಗಳು, ದಯಾಮಯ ನಮ್ಮ ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದು. ಹೀಗೆ ಎಲ್ಲರಿಗೂ ಕೂಡ ವೀರಶೈವ ಧರ್ಮದ ತತ್ವ ಸಿದ್ಧಾಂತಗಳನ್ನು ಮಹಾರಾಷ್ಟ್ರದಲ್ಲಿ ಬೋಧಿಸ್ತಾ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾ ಇರ್ತಾರೆ ಮಹಾಸನ್ನಿಧಿಯವರು. ಹೀಗಿರಬೇಕಾದ್ರೆ ಸೊಲ್ಲಾಪುರದಿಂದ ಎಲ್ಲ ಧರ್ಮಯಾತ್ರೆ ಧರ್ಮ ಪ್ರಚಾರವನ್ನು ಮುಗಿಸಿಕೊಂಡು 23/10/1993 ಇಸವಿಯಂದು ಮಹಾಸನ್ನಿಧಾನಗಳವರು ಪಂಡರಾಪುರಕ್ಕೆ ತಮ್ಮ ಧರ್ಮಯಾತ್ರೆಯನ್ನು ಮುಂದುವರಿಸ್ತಾರೆ. ಪಂಡರಾಪುರಕ್ಕೆ ಬಂದು ಪಂಡರಾಪುರದ ಅಧಿದೇವತೆಯಾದಂತಹ ಪಾಂಡುರಂಗನ ವಿಠಲ ಹಾಗೂ ರುಕ್ಮಿಣಿಯವರ ದರ್ಶನವನ್ನು ಪಡೆದು ಅಲ್ಲಿ ಕೆಲವು ತಿಂಗಳುಗಳ ಕಾಲ ಇದ್ದು ಎಲ್ಲ ಜನಗಳಿಗೆ ವೀರಶೈವ ಧರ್ಮದ ತತ್ವ ಸಿದ್ಧಾಂತಗಳನ್ನು, ವೀರಶೈವ ಧರ್ಮದ ಆಚಾರ ವಿಚಾರಗಳನ್ನು ತಿಳಿಬಡಿಸ್ತಾರೆ. ಅನೇಕರಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟು ಲಿಂಗ ಪೂಜೆಯ ಮಹತ್ವ, ಗುರು ಸೇವೆಯ ಮಹತ್ವ, ಜಂಗಮ ಆರಾಧನೆಯ ಮಹತ್ವವನ್ನು ತಿಳಿಸಿಕೊಡ್ತಾರೆ. ಇದರ ಜೊತೆಗೆ ಒಂದು ಘಟನೆಯು ಕೂಡ ಪಂಡರಾಪುರದಲ್ಲಿ ನಡೆಯುತ್ತೆ. ಒಬ್ಬ ವ್ಯಕ್ತಿ ಅನೇಕ ಶ್ರೀಮಂತನಿರ್ತಾನೆ, ಅನೇಕ ರೀತಿಯಾದಂತಹ ಹಣಕಾಸಿನಲ್ಲಿ ಅನೇಕ ಆಸ್ತಿಪಾಸ್ತಿಗಳನ್ನು ಹೊಂದಿದ್ದು, ಕಾರು ಗೀರು ಎಲ್ಲವನ್ನ ತೆಗೆದುಕೊಂಡು ಬಹಳಷ್ಟು ಗರ್ವ ಸೊಕ್ಕಿನಿಂದ ಮೆರೀತಾ ಇರ್ತಾನೆ.
ಅವನಿಗೆ ಯಾರೋ ಹೇಳ್ತಾರೆ, ಸಿದ್ಧಲಿಂಗ ಜಗದ್ಗುರುಗಳು ಮಹಾಮಹಿಮಾನ್ವಿತರಪ್ಪ, ಅವರು ಬಂದಿದ್ದಾರೆ, ಅವರ ದರ್ಶನ ಪಡೆದುಕೊಂಡು ಬಾ ಅಂತೇಳಿ. ಆದರೆ ಅವನ ಮನಸ್ಸಿನಲ್ಲಿದ್ದಂಥ ಅಹಂಕಾರ, ಅಹಮ್ಮಿನ ಕೋಟೆ, ನೋಡೇ ಬಿಡೋಣ ಸಿದ್ಧಲಿಂಗ ಜಗದ್ಗುರುಗಳು ಎಷ್ಟು ಶಕ್ತಿಶಾಲಿಗಳು ಅಂತ ಹೇಳಿ ಪರೀಕ್ಷೆಗೆ ಬರ್ತಾರೆ. ಪರೀಕ್ಷೆಗೆ ಬಂದಂತಹ ಸಂದರ್ಭದಲ್ಲಿ ಸಿದ್ಧಲಿಂಗ ಜಗದ್ಗುರುಗಳಿಗೆ ಒಬ್ಬ ವ್ಯಕ್ತಿಯನ್ನು ನೋಡಿದರೆ ಅವನ ಇತಿಹಾಸವೆಲ್ಲ ಗೊತ್ತಾಗ್ತಾ ಇರುತ್ತೆ. ಬಂದ ತಕ್ಷಣವೇ ಸಿದ್ಧಲಿಂಗ ಜಗದ್ಗುರುಗಳು ಹೇಳಿಬಿಡ್ತಾರೆ, ಏನಯ್ಯ ನನ್ನನ್ನೇ ಪರೀಕ್ಷೆ ಮಾಡಲಿಕ್ಕೆ ಬಂದಿದೀಯಾ, ಮೊದಲು ನಿನ್ನ ಮನೆಯಲ್ಲಿರುವಂತಹ ಪ್ರೇತ ಬಾಧೆ ಭೂತ ಬಾಧೆಯನ್ನು ಕಳೆದುಕೊಂಡು ಆನಂತರ ನನ್ನಲ್ಲಿ ಬಾ ಅಂತ ಹೇಳಿಬಿಡ್ತಾರೆ. ಆ ಮಾತನ್ನು ಕೇಳಿ ಆ ವ್ಯಕ್ತಿ ನಡಿಗೆ ಹೋಗ್ತಾನೆ. ಸುಮಾರು ವರ್ಷಗಳಿಂದ ಆ ವ್ಯಕ್ತಿಯ ಮನೆಯಲ್ಲಿ ಒಂದು ಭೂತ ಪ್ರೇತದ ಬಾಧೆ ಇರ್ತದೆ. ಎಲ್ಲಿಯೂ ತೋರಿಸಿದರು, ಏನೆಲ್ಲ ಮಂತ್ರತಂತ್ರಗಳನ್ನು ಮಾಡಿಸಿದರೂ ಕೂಡ ಭೂತ ಬಾಧೆ ಪರಿಹಾರ ಆಗಿರೋದಿಲ್ಲ. ಆ ವಿಷಯ ಇವರಿಗೆ ಹೇಗೆ ಗೊತ್ತಾಯಿತು, ನಾನು ಇವರನ್ನು ಪರೀಕ್ಷೆ ಮಾಡುವ ವಿಚಾರ ಇವರಿಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿ ಅವರಿಗೆ ಆಶ್ಚರ್ಯ ಆಗಿ ಹೋಗುತ್ತೆ. ಆಗ ತನ್ನ ಅಹಂಕಾರ, ಸೊಕ್ಕು, ಗರ್ವವೆಲ್ಲವನ್ನು ಬದಿಗಿಟ್ಟು ಅವರ ಪಾದಗಳಿಗೆ ಶರಣಾಗಿ, ನನ್ನ ತಪ್ಪಾಯಿತು, ನಮ್ಮ ಕುಟುಂಬವನ್ನು ಆ ಭೂತ ಬಾಧೆಯಿಂದ ಕಾಪಾಡಿ ಗುರುವೇ ಅಂತ ಹೇಳಿ ಕಣ್ಣೀರಿಡ್ತಾನೆ. ಆಗ ಸಿದ್ಧಲಿಂಗ ಜಗದ್ಗುರುಗಳು ಅವರಿಗೆ ಹೇಳ್ತಾರೆ, ನೋಡು ಶ್ರೀಮಂತ, ನಿನ್ನ ಮನೆಯಲ್ಲಿ ಕೂತು ತಿಂದರೂ ಕರಗಲಾಗದಷ್ಟು ಹಣವಿದೆ. ಆ ಹಣವನ್ನು ಇಟ್ಟು ಏನು ಮಾಡ್ತೀಯಾ? ಪ್ರತಿನಿತ್ಯ ನಿಮ್ಮ ಮನೆಗೆ 5 ಜನ ಜಂಗಮರನ್ನು ಕರೆಸಿ, 5 ಜನ ಹಿರೇಮಠದ ಸ್ವಾಮಿಗಳನ್ನು ಕರೆಸಿ ನಿತ್ಯ ಅನ್ನದಾಸೋಹ ಮಾಡಿಸು, ಆ ಭೂತ ಬಾಧೆ ತನ್ನಿಂದ ತಾನೇ ನಿವಾರಣೆಯಾಗತ್ತೆ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಅದರಂತೆ ಆ ಶ್ರೀಮಂತ ವ್ಯಕ್ತಿ ಪ್ರತಿನಿತ್ಯ 5 ಜನ ಜಂಗಮರನ್ನು, 5 ಜನ ಹಿರೇಮಠದ ಸ್ವಾಮಿಗಳನ್ನು ಕರೆದು ಅನ್ನದಾಸೋಹವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದು ಯಾವ ಅದ್ಭುತವು ನಡೀತದೋ ಗೊತ್ತಿಲ್ಲ, ಅವರ ಮನೆಯಲ್ಲಿದ್ದಂತಹ ಭೂತ ಪ್ರೇತಗಳ ಬಾಧೆ ನಿವಾರಣೆಯಾಗಿ ಅವರ ಕುಟುಂಬ ಸೌಖ್ಯದಿಂದ ಇರ್ತದೆ. ಅಂದರೆ ಈ ಒಂದು ಘಟನೆಯಿಂದ ತಿಳಿಯೋದೇನಪ್ಪ ಅಂತಂದರೆ, ಜಂಗಮರ ಆರಾಧನೆಯಿಂದ, ಜಂಗಮ ಸೇವೆಯಿಂದ ಎಂತಹ ಭವ ರೋಗ ಭವ ಬಂಧನವಿದ್ದರೂ ಕೂಡ ನಿವಾರಣೆ ಆಗ್ತದೆ ಅನ್ನುವಂತಹದ್ದು. ಯಾವತ್ತು ಸಿದ್ಧಲಿಂಗ ಜಗದ್ಗುರುಗಳವರು ಯಾರಿಗೂ ಏನನ್ನೂ ಕೂಡ ತಾಯತ ದಾರವನ್ನು ಕೊಡಲಿಲ್ಲ. ಅವರು ಕೊಟ್ಟಿದ್ದು ಎರಡೇ, ಒಂದು ಭಸ್ಮ, ಮತ್ತೊಂದು ಜಂಗಮ ಪೂಜೆ ಮತ್ತು ಗಣಾರಾಧನೆ. ಯಾರು ಹಸಿದು ಬರ್ತಾರೋ ಅವರಿಗೆ ಊಟ ಕೊಡಿ, ಯಾರು ನೊಂದು ಬರ್ತಾರೋ ಅವರ ಕಣ್ಣೀರನ್ನು ಒರೆಸಿ, ಯಾರು ಕಷ್ಟದಲ್ಲಿದ್ದಾರೋ ಅವರಿಗೆ ಕೈಲಾದ ಸಹಾಯ ಮಾಡಿ, ಅದುವೇ ನಿಮ್ಮ ಎಲ್ಲ ಪಾಪ ತಾಪಗಳನ್ನು ಕಳೆದು ಹಾಕುವ ಮಾರ್ಗ ಅಂತ ತಿಳಿಸಿಕೊಟ್ರು. ಹೀಗೆ ಸಿದ್ಧಲಿಂಗ ಜಗದ್ಗುರುಗಳವರು ಎಲ್ಲಿ ಇರ್ತಾರೋ ಅಲ್ಲೆಲ್ಲವೂ ಕೂಡ ಪವಾಡ. ಅವರ ಹೆಸರೇ 100 ಆನೆಯ ಬಲ. ಅವರು ಇರುವ ಜಾಗವೇ ಪುಣ್ಯಕ್ಷೇತ್ರ ಆಗಿ ಪರಿಣಮಿಸಿ ಆ ಇಡೀ ಪಂಢರಾಪುರದ ಅನೇಕ ಜನರು ಸಿದ್ಧಲಿಂಗ ಜಗದ್ಗುರುಗಳವರ ದರ್ಶನ ಆಶೀರ್ವಾದವನ್ನು ಪಡಿತಾರೆ. ಅಲ್ಲಿಂದ ಅವರು ಮುಂದೆ ಪ್ರಯಾಣ ಮುಂದಕ್ಕೆ ವರಿಸ್ತಾರೆ. ಮುಂದಿನ ದಿನಗಳು ಬಹುಶಃ ಸಿದ್ಧಲಿಂಗ ಜಗದ್ಗುರುಗಳವರ ಬಾಳಿನಲ್ಲಿ, ಅವರ ಬದುಕಿನಲ್ಲಿ ಮಹತ್ವದ ದಿನಗಳಾಗಿ ಪರಿಣಮಿಸ್ತವೆ ಅನ್ನೋದನ್ನು ನಾವು ನೀವೆಲ್ಲರೂ ಕೂಡ ತಿಳಿಯುವಂಥವರಾಗೋಣ ಅನ್ನೋದನ್ನು ಬಯಸ್ತಾ, ಪರಮ ದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ನಮ್ಮೆಲ್ಲರಿಗೂ ಕೂಡ ಸನ್ಮಂಗಳದ ಅನುಗ್ರಹವನ್ನು ಅನುಗ್ರಹಿಸಲಿ. ಶಿವಂ ಭೂಯಾತ್.